2025ರ ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಅದ್ದೂರಿ ತೆರೆ ಬಿದ್ದಿದೆ. ಜಂಬೂ ಸವಾರಿ ಹೊತ್ತು ಸಾಗಿದ್ದಂಥ ಗಜಪಡೆ ಅರಮನೆ ಅಂಗಳದಲ್ಲಿ ರಿಲ್ಯಾಕ್ಸ್ ಮೂಡ್ಗೆ ಜಾರಿದೆ. ನಾವು ನಿಮಗೆ ವಾಸ್ತವ ದೃಶ್ಯಗಳನ್ನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದು ದೃಶ್ಯ ಸಹ ನೀವು ನೋಡ್ತಾ ಇರುವಂಥದ್ದು. ಈಗಾಗಲೇ ನಿನ್ನೆ ಲಕ್ಷಾಂತರ ಮಂದಿ ದಸರಾವನ್ನು ನೋಡೋಕೆ ಬಂದಿದ್ರು. ಅದರಲ್ಲೂ ಸಹ ಜಂಬೂ ಸವಾರಿಯನ್ನು ಹೊತ್ತಂಥ ಆನೆಗಳನ್ನ ನೋಡೋಕೆ ಬಂದಿದ್ರು. ಆನೆಗಳು ಸಾಕಷ್ಟು ಲಕ್ಷಾಂತರ ಜನರಿಗೆ ಸಾಕಷ್ಟು ರಸದೌತಣ ನೀಡಿದಂತಹ ಗಜಪಡೆ ಇಂದು ರಿಲ್ಯಾಕ್ಸ್ ಮೂಡ್ಗೆ ಜಾರಿರುವಂಥದ್ದು. ಸುಮಾರು ಕಳೆದ 45 ದಿನಗಳ ಹಿಂದೆ ಮೈಸೂರಿಗೆ ಹಂತ ಹಂತವಾಗಿ ತಾಲೀಮನ್ನು ಮಾಡಿಕೊಂಡು ಮೈಸೂರಿನಲ್ಲಿಯೇ ಒಂದೊಂದು ಹಂತದಲ್ಲೂ ಸಹ ತಾಲೀಮನ್ನು ಮಾಡಿಕೊಂಡು ಮೈಸೂರಿನ ಜನರನ್ನು ಪ್ರತಿನಿತ್ಯ ರಂಜಿಸ್ತಿದ್ದಂಥ ಆನೆಗಳು ನಿನ್ನೆ ಅಂತಿಮವಾಗಿ ಜಂಬೂ ಸವಾರಿನ ಹೊತ್ತು ರಾಜಮಾರ್ಗದಲ್ಲಿ ರಾಜಗಂಭೀರ್ಯವಾಗಿ ಹೆಜ್ಜೆಯನ್ನು ಹಾಕಿ ಸಾಕಷ್ಟು ನೆರೆದಿದ್ದಂತಹ ಜನರಿಗೆ ದೊಡ್ಡ ಮಟ್ಟದ ಮುದವನ್ನು ಕೊಟ್ಟಿದ್ದು. ಅದರಲ್ಲೂ ಸಹ ಜಂಬೂ ಸವಾರಿ ಅಂದರೆ ನಿಮಗೆ ಗೊತ್ತು, ಸಾಕಷ್ಟು ಲಕ್ಷಾಂತರ ಜನರು ಬಂದಿರ್ತಾರೆ. ಅದರಲ್ಲೂ ಸಹ ಪ್ರತಿನಿತ್ಯ ತಾಲೀಮು ಸಹ ಆಗಿರ್ತದೆ ಆನೆಗಳಿಗೆ. ಆ ನಿಟ್ಟಿನಲ್ಲಿಯೇ ಸಾಕಷ್ಟು ಸಿಂಗಾರವನ್ನು ಸಹ ಮಾಡಲಾಗಿತ್ತು. ಸಿಂಗಾರದ ದೃಶ್ಯಗಳು ಸಹ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಭಾಳ ಯಶಸ್ವಿಯಾಗಿ ಈ ಬಾರಿ 2025ರ ದಸರಾವನ್ನು ಜಂಬೂ ಸವಾರಿ ಹೊತ್ತು ಸಾಗಿ ಲಕ್ಷಾಂತರ ಮಂದಿಗೆ ರಸದೌತಣ ನೀಡಿದಂಥ ಆನೆಗಳು ಮೈಸೂರು ಅರಮನೆಯಲ್ಲಿ ರಿಲ್ಯಾಕ್ಸ್ ಮೂಡ್ಗೆ ಜಾರಿರುವಂಥದ್ದು. ಅದೇ ನಿಟ್ಟಿನಲ್ಲೂ ಸಹ ಇಂದು ಸಹ ಈಗಾಗಲೇ ರಿಲ್ಯಾಕ್ಸ್ ಮೂಡಿಗೆ ಆನೆಗಳು ಸಹ ಜಾರಿದ್ದಾವೆ. ಆ ನಿಟ್ಟಿನಲ್ಲೂ ಸಹ ಇಂದು ಸಹ ಪ್ರವಾಸಿಗರು ಬಂದು ಆನೆಗಳ ವೈಖರಿಗಳನ್ನು ನೋಡ್ತಾ ಇರುವಂಥ, ಆನೆಗಳನ್ನು ವೀಕ್ಷಣೆಯನ್ನು ಸಹ ಮಾಡ್ತಾ ಇರುವಂಥದ್ದು. ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ಹೇಳಿ ಸಹ ಬ್ಯಾರಿಕೇಡ್ ಎಲ್ಲ ಅಳವಡಿಸ್ಕೊಂಡು ಇವತ್ತು ಸಹ ಆನೆಗಳನ್ನು ನೋಡಲಿಕ್ಕೆ ಬರುವಂಥ ಪ್ರವಾಸಿಗರಿಗೂ ಸಹ ವ್ಯವಸ್ಥೆಯನ್ನು ಮಾಡಲಾಗಿರುವಂಥದ್ದು. ಆ ನಿಟ್ಟಿನಲ್ಲೇ ನಾಳೆ ಆನೆಗಳಿಗೆ ಯಥಾಸ್ಥಿತಿಯಾಗಿ ಕಾಡಿಗೆ ಕಳಿಸುವ ಕೆಲಸವೂ ಸಹ ಆಗುತ್ತೆ. ಆ ನಿಟ್ಟಿನಲ್ಲಿ ಮೈಸೂರು ಜಿಲ್ಲಾಡಳಿತ ಮತ್ತು ಅರಮನೆ ಆಡಳಿತ ಮಂಡಳಿಯು ಸಹ ಸಾಂಪ್ರದಾಯಿಕ ಪೂಜೆಯನ್ನು ಮಾಡಿ ಆನೆಗಳಿಗೆ ನಾಳೆ ಬೀಳ್ಕೊಡುವ ವ್ಯವಸ್ಥೆಯನ್ನು ಸಹ ಮಾಡ್ತಾರೆ. ಒಟ್ಟಾರೆಯಾಗಿ 2025ರ ದಸರೆಗೆ ಅಂತಿಮವಾಗಿ ತೆರೆ ಬಿದ್ದಿರುವಂಥದ್ದು. ನಾಳೆ ಗಜಪಡೆಗೆ ಸಾಂಪ್ರದಾಯಿಕ ಪೂಜೆಯ ಮುಖಾಂತರ ಮತ್ತೆ ಕಾಡಿಗೆ ಕಳಿಸಿಕೊಡುವ ವ್ಯವಸ್ಥೆ ಆಗುವಂಥದ್ದು. ಕ್ಯಾಮ್ರಾಮನ್ ಸುಮನ್ ಜೊತೆ ಬೀರೇಗೌಡ, NANNURA NEWS, Mysuru.